ನಮಸ್ಕಾರ, Mukavada Media ಕ್ಕೆ ಸ್ವಾಗತ. ನಾನು VK Naidu. ಈ ದಿನದ ಸಮಾಚಾರ ಏನಂದರೆ, ಹಿಂದಿನ ಕಾಲದಲ್ಲೆಲ್ಲ ಒಂದು ಸಿನಿಮಾ ರಿಲೀಸ್ ಆದರೆ ನಿಮಗೆಲ್ಲ ಗೊತ್ತಿರ್ಬೋದು, ಥಿಯೇಟ್ರ್ ಮುಂದೆ ಬ್ಲ್ಯಾಕ್ ಮಾರ್ತಾಯಿದ್ರು. 50 ರೂಪಾಯಿ, ಅದ್ರ ಮೇಲೆ ಡಬಲ್ಲು ತ್ರಿಬಲ್ಲು ಆ ಥರ ಮಾರೋರು. ಅದ್ರಲ್ಲಿ ಬಂದಿದ್ದ ದುಡ್ಡನ್ನ ಥಿಯೇಟ್ರ್ ಓನರ್ಗಳು ಮತ್ತು ಪೊಲೀಸರು ಸ್ವಲ್ಪ ಹಂಚ್ಕೊತಾಯಿದ್ರು. ಇದೆಲ್ಲರಿಗೂ ಗೊತ್ತಿರೋಂಥ ವಿಷಯನೇ. ಇನ್ನೊಂದು, ಈಗ ಯಾವುದೇ ಸಿನಿಮಾ ಬಂದ್ರೂ ಶುಕ್ರವಾರ, ಶನಿವಾರ, ಭಾನುವಾರ ಅಲ್ಲೂ ಡಬಲ್ ರೇಟ್ ಮಾಡಿಬಿಟ್ಟಿರ್ತಾರೆ. ಅದು ಸಹ ನಿಮ್ಗೆ ಗೊತ್ತಿರೋಂಥ ವಿಷಯನೇ. ಈ ವ್ಯತ್ಯಾಸಗಳು ಏನಕ್ಕೆ ಬಂತು? ಯಾರು ಮಾಡಿದ್ದಾರೆ ಇಂಥ ವ್ಯತ್ಯಾಸಗಳು? ಯಾರೂ ಮಾಡಿಲ್ಲ. ಆ ಸಿನಿಮಾದ ನಿರ್ಮಾಪಕರು, ಡಿಸ್ಟ್ರಿಬ್ಯೂಟರ್ಗಳೇ ಜನರ ವೀಕ್ನೆಸ್ ನೋಡ್ಬಿಟ್ಟು ಅವರೇ ಈ ಡಕಾಯಿತಿ ಕೆಲಸ ಮಾಡೋಕ್ಕೆ ಶುರು ಮಾಡ್ಕೊಂಬಿಟ್ಟಿದ್ದಾರೆ. ಮುಂಚೆ ಥಿಯೇಟ್ರ್ ಹೊರಗಡೆ ಇರೋರು ಮಾಡ್ತಾಯಿದ್ರು, ಇವಾಗ ಈ ರೀತಿ ಮಾಡ್ತಾಯಿದ್ದಾರೆ. ಇದೊಂದು ಏನೇ ಒಂದು ತಪ್ಪು ಕೆಲಸ ಮಾಡಿದ್ರು ಹೈಬ್ರಿಡಲ್ಲಿ ಮಾಡ್ತಾಯಿದ್ದಾರೆ. ಇದನ್ನೆಲ್ಲ ಜನನೂ ಒಪ್ಕೊಂಡ್ಬಿಟ್ಟಿದ್ದಾರೆ. ಇವತ್ತಿನ ಮುಖ್ಯವಾಗಿರೋ ವಿಷಯ ಏನು ಅಂದರೆ, ದರ್ಶನ್ ಮೂವಿ ನಿಮಗೆಲ್ಲರಿಗೂ ಗೊತ್ತಿರುವಂಥ kaatera ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ಆ ಸಿನಿಮಾ ಬಗ್ಗೆ ಆ ಚಿತ್ರ ನಿರ್ಮಾಪಕರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅದು ಇವತ್ತಿನ ಪೇಪರಲ್ಲಿ ಬಂದಿದೆ. ಅಭಿಮಾನಿಗಳ ಕ್ರೇಜ್ ಎಷ್ಟಿದೆ ಅಂತ ಹೇಳ್ತಾರೆ. ಅಭಿಮಾನಿಗಳ ಕ್ರೇಜ್ ಅಂದರೆ ಹುಚ್ಚುತನ ಅಂತ. ನಾವು ಎಷ್ಟು ಕೇಳಿದ್ರೆ ಅಷ್ಟು ದುಡ್ಡು ಕೊಡ್ತಾರೆ ಅಂತ. ನೀವೇ ಹೇಳಿ, ನೀವು ಕೊಡ್ತಾ ಇದ್ದೀರಾ, ಅವ್ರು ಕೇಳ್ತಾ ಇದ್ದಾರಾ ನಿಮ್ಮ ತಾವು ದುಡ್ಡನ್ನ? ಇನ್ನೊಂದು, ಈ ನಡುವೆ ಇನ್ನೊಂದು ಸ್ಟಾರ್ಟ್ ಆಗಿಬಿಟ್ಟಿದ್ದೆ. ಈ ಅಭಿಮಾನಿಗಳಿಗಂತ ಒಂದು ಸ್ಪೆಷಲ್ ಶೋ ಅರೇಂಜ್ ಮಾಡ್ತಾರೆ ಗುರುವಾರ ರಾತ್ರಿನೇ. ಅದಕ್ಕೆ ಇವಾಗ ಅರೇಂಜ್ ಮಾಡಿರೋದು ಶೋಗೆ 1000 ರೂಪಾಯಿ ಅಂತ ಟಿಕೆಟು. ಅವ್ರು ಹೇಳ್ತಾ ಇದ್ದಾರೆ, ಅಭಿಮಾನಿಗಳೇ 1000 ರೂಪಾಯಿ ಕೊಟ್ಟು ಬಂದು ನೋಡ್ತಾ ಇದ್ದಾರಂತ. ಅಭಿಮಾನಿಗಳು ಬಂದು ನೋಡ್ತಾ ಇದ್ದಾರಾ? ನೀವು ಫಿಕ್ಸ್ ಮಾಡಿರೋದಕ್ಕೆ ಬಂದು ನೋಡ್ತಾ ಇದ್ದಾರೆ. ನೀವು 1000 ರೂಪಾಯಿ ಅಲ್ಲ, 10,000 ರೂಪಾಯಿ ಫಿಕ್ಸ್ ಮಾಡಿ, ಅವ್ರ ಮನೇಲಿರೋ ಯಾವ್ದಾದ್ರು ಒಂದು ವಸ್ತುನ ಮಾರ್ಬಿಟ್ಟಾದ್ರೂ ತಗೊಂಬಂದು ನೋಡ್ತಾರೆ. ಅಂಥ ಹುಚ್ಚು ಅಭಿಮಾನಿಗಳು ನಮ್ಮ ದೇಶದಲ್ಲಿದ್ದಾರೆ. ಮತ್ತು ಇನ್ನೊಂದು ಹೇಳಿಕೆ ಕೊಡ್ತಾರೆ, ಈ 3 ದಿನ ಶುಕ್ರವಾರದಿಂದ ಭಾನುವಾರದವರೆಗೂ 500 ರೂಪಾಯಿ ಕೊಟ್ಟು ನೋಡೋಕ್ಕೂ ರೆಡಿಯಾಗಿದ್ದಾರೆ ಅಂತ. ನಮ್ಮ ಪ್ರೇಕ್ಷಕರು 500 ರೂಪಾಯಿ ಕೊಟ್ಟು ನೋಡೋಕ್ಕೂ ರೆಡಿಯಾಗಿದ್ದಾರೆ ಶುಕ್ರವಾರ, ಶನಿವಾರ, ಭಾನುವಾರ ಅಂತ ಹೇಳ್ತಾರೆ. ಅವ್ರು ಬಂದು ನಿಮ್ಗೆ ಒಂದು ಹೇಳಿದ್ರೆ 500 ರೂಪಾಯಿ ಫಿಕ್ಸ್ ಮಾಡಿ ಬಂದು ಕೊಟ್ಟು ನೋಡ್ತೀವಿ ನಾವು ಅಂತ. ನೀವು ಫಿಕ್ಸ್ ಮಾಡ್ತಾ ಇದ್ದಾರಾ? ಅವ್ರು ಬಂದು ಮಿತಿ ಇಲ್ಲದೆ ನೋಡೇ ನೋಡ್ತಾರೆ. ಏನಕ್ಕಂದರೆ ಅವ್ರಿಗೆ ಆ 3 ದಿವಸದಲ್ಲಿ ನೋಡ್ಬಿಡ್ಬೇಕು, ಅವರ ನಾಯಕನ ಸಿನಿಮಾ ನೋಡ್ಬಿಡ್ಬೇಕು. ಅವರ ವೀಕ್ನೆಸ್ನ ಇಟ್ಕೊಂಡು ನೀವು ಈ ರೀತಿ ಹೇಳಿಕೆಗಳು ಕೊಡ್ತೀರಾ, ಈ ರೀತಿ ಅವ್ರಿಗೆ ಯಾಮಾರಿಸ್ತಾ ಇದ್ದೀರಾ, ಈ ರೀತಿ ನೀವು ಹಗಲು ದರೋಡೆ ಮಾಡ್ತಾ ಇದ್ದೀರಾ. ಇದನ್ನೆಲ್ಲ ಯಾರು ಎಲ್ಲೂ ಏನು ಕೇಳೋಕ್ಕಾಗಲ್ಲ. ಏನಕ್ಕೆ ಅಂದರೆ ನೀವೇನೇ ಕೇಳಿದ್ರೂ ಅದಕ್ಕೆ ಒಂದು ಹೇಳಿಕೆ ಕೊಡೋಕೆ ಅವ್ರು ರೆಡಿಯಾಗಿರ್ತಾರೆ.
ನಾವು ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿದ್ವಿ, 500 ಕೋಟಿ ಖರ್ಚು ಮಾಡಿದ್ದೀವಿ ಅಂತ. ಒಟ್ಟಲ್ಲಿ ನಾವು ಅವ್ರಿಗೆಲ್ಲ ಹೇಳ್ಬೇಕಾಗಿರೋದು, ನಮ್ಮ ವೀಕ್ಷಕರಿಗೆ ಹೇಳ್ಬೇಕಾಗಿರೋದು, ಯಾವುದೇ ಸಿನಿಮಾ ಬರಲಿ ಒಂದು 2-3 ದಿವಸ ಕಾಯಿರಿ, ಅದಾದಮೇಲೆ ಹೋಗಿ ನೋಡಿ ನಿಮ್ಮ ಫ್ಯಾಮಿಲಿ ಜೊತೆ. ಶುಕ್ರವಾರ ಶನಿವಾರ ಭಾನುವಾರ ಕೊಡೋ ಅಷ್ಟು ದುಡ್ಡಿಗೆ ಸೋಮವಾರದ ಮೇಲೆ ನೀವು ಫುಲ್ ಫ್ಯಾಮಿಲಿ ಹೋಗಿ ನೋಡ್ಬೋದು. ಆ ದುಡ್ಡಿಗೆ ಏನಾಗೋಗ್ಬಿಡ್ತದೆ 2 ದಿವಸದಲ್ಲಿ. ನಾನು ಕೇಳ್ಕೊಳೋದು ಒಂದೇ, ನಾನು ಇದು ನಿಮ್ಮ ಒಳ್ಳೇದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಜನ ಇವಾಗ ರಾಜಕೀಯದವರಾಗಲಿ, ಸಿನಿಮಾ ರಂಗದವರಾಗಲಿ, ಯಾರಾಗಲಿ ಯಾವ ರೀತಿ ನಾವು ಜನಕ್ಕೆ ಯಾಮಾರಿಸ್ಬೇಕು ಅಂತ ಕಾಯ್ತಾ ಇರ್ತಾರೆ. ನೀವು ಯಾಮಾರಕ್ಕೆ ಹೋಗಬೇಡಿ. ಈಗಲಾದರೂ ನೀವು ಹುಷಾರಾಗಿ. ನಿಮ್ಗೆ ಇದನ್ನು ಹೇಳಬೇಕು ಅಂತಲೇ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಯಾಕೆ ಅಂದರೆ ಒಂದೊಂದು ರೂಪಾಯಿನೂ ಎಲ್ಲರಿಗೂ ಭಾಳ ಮುಖ್ಯ. ಅದನ್ನು ನೀವು ಫಸ್ಟು ತಿಳ್ಕೊಳ್ಳಿ. ಅಭಿಮಾನ ಬೇರೆ, ನಾವು ಸಂಪಾದನೆ ಮಾಡೋದು ಬೇರೆ. ನಿಮ್ಮ ಅಭಿಮಾನನ ಅಡ್ಡ ಇಟ್ಕೊಂಡು ಅವ್ರು ಸಂಪಾದನೆ ಮಾಡ್ಕೊತಾ ಇದ್ದಾರೆ, ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಇದರಲ್ಲಿ ಬೇರೆ ಯಾವುದೇ ರೀತಿ ತಪ್ಪಾಗಿ ನನ್ನ ಮಾತುಗಳಲ್ಲಿ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನಮ್ಮ Mukavada Media ದ ಉದ್ದೇಶನೇ ಏನು ಅಂದರೆ, ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳಬೇಕನ್ನೋದೇ ನಮ್ಮ ಈ ಕಾರ್ಯಕ್ರಮದ ಉದ್ದೇಶ. ನಮ್ಮ ಈ ಕಾರ್ಯಕ್ರಮ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಹಾಗೆ ನಮ್ಮ Mukavada Media ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕಲ್ಲಿರೋರು ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ಪೇಪರಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನಿಮ್ಗೆ ಹೇಳ್ತೀನಿ. ಆನ್ಲೈನ್ ಮೂಲಕನೇ ಲಕ್ಷಕ್ಕೂ ಜಾಸ್ತಿ ಟಿಕೆಟ್ ಬುಕ್ ಆಗೈತೆ ಅಂತ ರಾಕ್ಲೈನ್ ವೆಂಕಟೇಶ್ ಅವರು ಹೇಳ್ಕೊಂಡಿದ್ದಾರೆ. ಮತ್ತು ಒಂದು ಟಿಕೆಟು ಬೆಲೆ 500 ರೂಪಾಯಿ ಇಟ್ಟರೂ ಸಹ ಜನ ಬಂದು ನೋಡ್ತಾ ಇದ್ದಾರೆ ಅಂತ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಯಾವ ರೀತಿ ಎಷ್ಟು ಜನ ಯಾವ್ಯಾವ ಥಿಯೇಟ್ರಿಗೆ ಬಂದಿದ್ದಾರೆ ಅಂತ ನಿಮಗೆ ತೋರಿಸ್ತೀನಿ. ಅವ್ರು ಎಷ್ಟು ನಿಜ ಹೇಳಿದ್ದಾರೆ, ಎಷ್ಟು ಸುಳ್ಳು ಹೇಳಿದ್ದಾರೆ ಅನ್ನೋದು ನೀವು ಆ ಒಂದು ಥಿಯೇಟ್ರನ್ನ ದೃಶ್ಯ ನೋಡಿದಾಗಲೇ ಅರ್ಥ ಆಗುತ್ತೆ. ಬನ್ನಿ ತೋರಿಸ್ತೀನಿ ನಿಮ್ಗೆ ಅದನ್ನು. ಇದು ಬಂದು ಬೆಂಗಳೂರಿನ ಕಾವೇರಿ ಥಿಯೇಟ್ರು. ನಾನು ಕಾವೇರಿ ಥಿಯೇಟ್ರ್ ಹತ್ರ ಹೋಗಿ ಅಲ್ಲಿ ವಿಚಾರಿಸಿದಾಗ, ಸರ್ 40% ಜನ ಅಷ್ಟೇ ಸರ್ ಬಂದಿರೋದು, ಬುಕ್ ಆಗಿರೋದು ಸಹ ಅಂತ ಹೇಳಿದ್ರು. ನಾನು ಥಿಯೇಟ್ರ್ ಒಳಗಡೆನೂ ಹೋಗಿ ನೋಡಿದೆ, ನೋಡಿ ಅಲ್ಲಿರೋರು ಹೇಗಿದ್ದಾರೆ ಅಂತ. ಮತ್ತು ಹಾಗೆ ಮಂತ್ರಿ ಮಾಲ್ ಹೋಗಿದ್ದೆ, ಅಲ್ಲಿ ಕೂಡ ಅಲ್ಲಿ ವಿಚಾರಿಸಿದೆ, ಸರ್ ಅಷ್ಟೇನು ಜಾಸ್ತಿ ಬುಕ್ ಆಗಿಲ್ಲ ಸರ್, ಆಗೈತೆ ಆದರೆ ನಾಳೆಗಾಗೈತೆ, ಇವತ್ತೇನು ಜಾಸ್ತಿ ಆಗಿಲ್ಲ ಅಂತ ಹೇಳಿದ್ರು. ನೋಡಿ, ಇದೆಲ್ಲ ನಾನು ಹೋಗಿ ಅಲ್ಲೆಲ್ಲ ನೋಡ್ಕೊಂಬಂದಿರೋಂಥ ಜಾಗ. ಅದು ನೋಡ್ಕೊಂಬಂದೆ ನಾನು ನಿಮ್ಗೆ ಹೇಳ್ತಾ ಇರೋದು. ಎಷ್ಟು ನಿಜ ಎಷ್ಟು ಸುಳ್ಳು ನೀವೇ ಅರ್ಥ.